ರಸ್ತೆಯಲ್ಲಿ ಚಂದ್ರನೊಬ್ಬನೇ ಸಖಾ,
ಸೂಪರ್ ಸೂಪರ್, ಜೋರಾದ ಚಪ್ಪಾಳೆ ಬರಲಿ.
ನಿನ್ನನ್ನು ನೆನೆವುದೇನೆ ಒನ್ ಅಂಡ್ ಓನ್ಲಿ ಸುಖ.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸ್ಲಮ್ superstar ಮಾತಾಡ್ತಾ ಇದ್ದೀನಿ star kannada channel ವತಿಯಿಂದ. ಸ್ಟಾರ್ ಕನ್ನಡದ ವಿಶೇಷ ಕಾರ್ಯಕ್ರಮ ಈ ದಿನ ನಮ್ಮ ಲಾಲ್ಬಾಗ್ನ ಫ್ಲವರ್ ಶೋ ನಡೀತಾ ಇದೆ. ಆ ಒಂದು ಭಾಗದಲ್ಲಿ ಇವತ್ತು ನಮ್ಮ ಜೊತೆ ಇದ್ದಾರೆ ಸನ್ ಆಫ್ ಮುತ್ತಣ್ಣ ಚಿತ್ರತಂಡ. ಮೊದಲಿಗೆ ನಮ್ಮ ಜೊತೆ ಇದ್ದಾರೆ ದಿಯಾ ಖುಷಿ ಅವರು. ಬನ್ನಿ ಅವ್ರ ಜೊತೆ ಮಾತಾಡೋಣ. ನನ್ನ ನಮಸ್ತೆ.
ನಮಸ್ತೆ ಸರ್, ಹೇಗಿದ್ದೀರಾ?
ಯಾ, ನಾನು ಸೂಪರ್ ಆಗಿದ್ದೀನಿ. ನಾನೇ ಕೇಳಬೇಕಾಯ್ತು ನಿಮಗೆ. Yes thank you, thank you so much madam.
ನಾನು ಕೇಳ್ತಾ ಇದ್ದೀವಿ for a change.
ತುಂಬ ಖುಷಿ ಆಯಿತು ಇವತ್ತೊಂದು ಹೂವಿನ ಲೋಕಕ್ಕೆ ನಿಮ್ಮ ಎಂಟ್ರಿನೇ ಒಂದು ಸಖತ್ತಾಗಿತ್ತು. ಯಾಕಂದರೆ ಸಾಕಷ್ಟು ಜನ ನಿಮ್ಮನ್ನು ದಿಯಾ ಖುಷಿ ಅಂತಲೇ ಫೇಮಸ್ ಪಡೆದಿರೋರು ನೀವು. ಇವತ್ತಿನ ಫಸ್ಟ್ ಟೈಮ್ ನೀವು ಫ್ಲವರ್ ಶೋಗೆ ಬಂದಿದ್ದೆ ಅಂತ ಕೇಳ್ಪಟ್ವಿ. ಹೇಗನ್ಸ್ತಾ ಇದೆ ಮೇಡಮ್?
ಸಿಕ್ಕಾಪಟ್ಟೆ ಒಂಥರ ವೆದರು ಸಕ್ಕದಾಗಿದೆ, ಜಿಡಿ ಮಳೆ, ಆ ಹೂಗಳು ಒಂಥರ ಏನೋ ಒಂಥರ ಓವರ್ವೆಲ್ಮ್ಡ್ ಫೀಲಿಂಗ್ ಇದೆ. ಸೊ ಫಸ್ಟ್ ಟೈಮ್ ನಾನು ಫ್ಲವರ್ ಶೋಗೆ ಬರ್ತಾರೆ ಅಂದರೆ ಲಾಲ್ಬಾಗಿಗೆ ಬರ್ತಿದ್ದೆ, ಬಟ್ ಫ್ಲವರ್ ಶೋ ಯಾವಾಗಲೂ ಟಿವಿಯಲ್ಲಿ ಅಥವಾ ಫೋನ್ ರೀಲ್ಸಲ್ಲಿ ನೋಡ್ತಾ ಇದ್ದೆ. ಇವತ್ತು ಇಲ್ಲೇ ಪ್ರತ್ಯಕ್ಷವಾಗಿ ನೋಡಿದ್ದು ತುಂಬ ಖುಷಿ ಆಯಿತು.
ಎಸ್, ಜೊತೆಗೆ ನಿಮ್ಮ ಚಿತ್ರತಂಡ ಜೊತೆ ಬಂದಿದ್ರಿ. ಸನ್ ಆಫ್ ಮುತ್ತಣ್ಣ ಚಿತ್ರ, ಆ ಚಿತ್ರದ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸೊ ಸನ್ ಆಫ್ ಮುತ್ತಣ್ಣ, ಮುತ್ತಣ್ಣ ಅನ್ನೋದೇ ಒಂದೊಂಥರ ಪವರ್ಫುಲ್ ನೇಮ್. ಅಂದರೆ ಅಣ್ಣವ್ರನ್ನ ಮುತ್ತಣ್ಣ ಮುತ್ತಣ್ಣ ಅಂತ ಕರಿತಾ ಇದ್ರು. ಆ್ಯಂಡ್ ಶಿವಣ್ಣನ ಫಿಲ್ಮ್ ಕೂಡ ಬಂದಿತ್ತು. ಇವಾಗ ನಾವು ಸನ್ ಆಫ್ ಮುತ್ತಣ್ಣ ಅಂತ ಬರ್ತಾ ಇದ್ದೀವಿ. ನಾನು, ಪ್ರಣಮ್ ಹಾಗೂ ರಂಗಾಯಣ ರಘು ಸರ್ ಆಗಿರ್ಬೋದು, ಸಾಕಷ್ಟು ಸ್ಟಾರ್ ಕಾಸ್ಟ್ ಇರುವಂಥ ಸಿನಿಮಾ ಸನ್ ಆಫ್ ಮುತ್ತಣ್ಣ ಇದೇ ಸೆಪ್ಟೆಂಬರ್ 12ನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಆ್ಯಂಡ್ 22ಗೆ ನಮ್ಮ ಸಿನಿಮಾದ ಟ್ರೇಲರ್ ಬರ್ತಿದೆ. ಸೊ ನಂಗಂತೂ ಸಖತ್ತು ಎಕ್ಸೈಟೆಡ್ ಆಗಿದ್ದೀನಿ.
ಇದು ಎಲ್ಲ ಫ್ಯಾಮಿಲಿ ಕೂತು ನೋಡುವಂಥ cinema. So it's a family entertainer. ಸಾಕಷ್ಟು ದಿನ ಆದಮೇಲೆ ಈ ಥರ ಒಂದು ಫ್ಯಾಮಿಲಿ ಎಂಟರ್ಟೈನರ್ ಅಥವಾ ಎಮೋಷ್ನಲ್ ಅಪ್ಪ ಮಗ ಅಥವಾ ಅಪ್ಪ ಮಗಳು ಮಧ್ಯ ಬಾಂಧವ್ಯ ಆಗಿರ್ಬೋದು, ಇದನ್ನೆಲ್ಲದನ್ನು ತೋರಿಸುವಂಥ cinema son of Muthanna. So ತಪ್ಪದೆ ಸನ್ ಆಫ್ ಮುತ್ತಣ್ಣ ಸಿನಿಮಾನ ನೀವೆಲ್ಲರೂ ನೋಡಿ ಅಂತ ಕೇಳ್ಕೊತೀನಿ. ಸೆಪ್ಟೆಂಬರ್ 12ನೇ ತಾರೀಕು, ಮರಿಬೇಡಿ.
ಎಸ್, ಚಿತ್ರದ ಬಗ್ಗೆ ಹೇಳಿದ್ರಿ, ಬಟ್ ನಿಮ್ಮ ಪಾತ್ರದ ಬಗ್ಗೆ ಹೇಳಿಲ್ಲ. ಮುತ್ತಣ್ಣ ಅಂದ ತಕ್ಷಣ ನಾನೇ ನಿಮ್ಮ ಹೆಸರು ಪಾರ್ವತಿ ಇರ್ಬೋದು ಅಂತ ಅನ್ಕೊಂಡಿದ್ದೀನಿ. ಏನಾದರೂ ಆ ಥರದ್ದು ಏನಿದೆಯಾ?
ಇಲ್ಲ, ಆ್ಯಕ್ಚುಲಿ ಮುತ್ತಣ್ಣ ಬಂದು ನಮ್ಮ ರಂಗಾಯಣ ರಘು ಸರು, ಇವರು ಶಿವು ಅಂತ.
Okay okay,
Shivu ಜೊತೆ Sakshi, doctor Sakshi.
wow, oh super super. Okay, ಜೊತೆಗೆ ನಿಮ್ಮ ಜೊತೆ ನಮ್ಮ ಪ್ರಣಾಮ್ ಅವರು ನಟನೆ ಮಾಡ್ತಾ ಇದ್ದಾರೆ, ಅವ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
It's a nice actor ಮತ್ತು ವೆರಿ ಗ್ರೌಂಡೆಡ್ ಪರ್ಸನ್. ನನಗೆ ಇನಿಷಿಯಲಿ ಅನಿಸ್ತಾ ಇತ್ತು Devaraj sir son of Devanna ಇವರು ಹೇಗಿರ್ತಾರೆ, ಹೇಗಿರುತ್ತೆ ಅಂತ ಅನ್ಕೋತಾ ಇದ್ದೆ. But then very nice person, a very good friend of mine also. ಇವಾಗ ಒಂದೊಳ್ಳೆ ಫ್ರೆಂಡ್ಶಿಪ್ ಕೂಡ ಸ್ಟಾರ್ಟ್ ಆಗಿದೆ. So I am super excited and ಪ್ರಣಮ್ಗೂ ಕೂಡ ಆಲ್ the very best ಅಂತ ಹೇಳ್ತೀನಿ. ನಮ್ಮ ಸಿನಿಮಾನೇ, but also it's is like ಅಯ್ಯೋ.
ನಿಮಗೆ ಲಕ್ಕಿದ್ರೆ ನಮಗೆ ಬರುತ್ತೆ, ಬರಾಗಿಲ್ಲ ಈ ಸಿನಿಮಾಗೆ.
ಜೊತೆಗೆ ಈ ಚಿತ್ರದ ನಿರ್ದೇಶಕ ಶ್ರೀಕಾಂತ್ ಹುಣಸೂರ್ ಅಂತ ಕೇಳ್ಪಟ್ವಿ. ಫ್ರೇಮ್ಸ್ ಎಲ್ಲ ನೋಡಿದ್ರೆ ತುಂಬ ಅದ್ಭುತವಾಗಿ ಮಾಡ್ದಂಗೆ ಅನಿಸ್ತಾ ಇದೆ. ಯಾಕಂದರೆ ಅವರ ಚಿತ್ರಗಳನ್ನು ಒಂದು ತೋರಿಸಿರೋ ರೀತಿ, ಕೊರಿಯೋಗ್ರಫಿ ಇರ್ಬೋದು ಅಥವಾ ಫೋಟೋಗ್ರಫಿ ಇರ್ಬೋದು, ಪ್ರತಿಯೊಂದರಲ್ಲೂ ತುಂಬ ಅದ್ಭುತವಾದ ಡೈರೆಕ್ಷನ್ ಮಾಡಿದ್ದಾರೆ ಅನಿಸ್ತಾ ಇದೆ ನನಗೆ. ಯಾಕಂದರೆ ನಾನು ಕಾತರದಿಂದ ಕಾಯ್ತಾ ಇದ್ದೀನಿ. ಅವ್ರ ಬಗ್ಗೆ ಏನಾದರೂ ಹೇಳಕ್ಕೆ ಇಷ್ಟಪಡ್ತೀರಾ?
ಇಲ್ಲ, Srikanth sir has a clarity. ಅವರಿಗೆ ಯಾವ ಥರ ಬೇಕು ಶಾರ್ಟ್ಸ್ ಆಗಿರ್ಬೋದು ಅಥವಾ ಯಾವ ಥರ ಸಿನಿಮಾ ತೆಗಿಬೇಕು, ಆಡಿಯನ್ಸ್ ಪಲ್ಸ್ನ ಸ್ವಲ್ಪ ಗೊತ್ತಿದೆ ಅವರಿಗೆ, ಯಾವ ಥರ ಮಾಡಿದ್ರೆ ಆಡಿಯನ್ಸ್ ನೋಡ್ತಾರೆ ಅಂತ. ಸೊ ಪ್ರಣಮ್ ಹತ್ರ ಆಗಿರ್ಬೋದು, ರಂಗಾಯಣ ರಘು ಸರ್ ಅಂತೂ ಸಕ್ಕದಾಗಿ ಮಾಡಿದ್ದಾರೆ. ಆ್ಯಂಡ್ ಪ್ರಣಮು ಅಷ್ಟೇ, ಎಷ್ಟು ಎಮೋಷ್ನಲ್ ಸೀನ್ಸ್ ಎಲ್ಲ ಸಿಕ್ಕಾಪಟ್ಟೆ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಆ್ಯಂಡ್ ನಮ್ಮ ಎಲ್ಲ ಟೆಕ್ನಿಷಿಯನ್ಸ್ ಬಗ್ಗೆ ನಾ ಹೇಳಲೇಬೇಕು. ಕೃಷ್ಣಣ್ಣ DOP ಆಗಿ, ನಮ್ಮ ಸಿನಿಮಾಟೋಗ್ರಫರ್ ಕೃಷ್ಣ ಸರು, ಅದಾದಮೇಲೆ ಧನಂಜಯ್ ಧನು ಮಾಸ್ಟರ್ ನಮ್ಮ ಕೊರಿಯೋಗ್ರಫಿ ಮಾಡಿದ್ದಾರೆ. ಎಲ್ಲಿ ಹೋದ್ರೂ ಇವಾಗ ಹುಕ್ ಸ್ಟೆಪ್ ಇಟ್ಕೊಂಡು ಡಾನ್ಸ್ ಮಾಡ್ತಾ ಇದ್ದಾರೆ ನಮ್ಮ ಸಾಂಗಿಗೆ, ಖುಷಿ ಆಗುತ್ತೆ. ಅದಾದಮೇಲೆ ಸಚಿನ್ ಬಸ್ರೂರ್ ಅವರು ಮ್ಯೂಸಿಕ್ ಮಾಡಿದ್ದಾರೆ. ಆ್ಯಂಡ್ ಪುರಾತನ ಫಿಲ್ಮ್ ಅವರು ಇದನ್ನು ಪ್ರೊಡ್ಯೂಸ್ ಮಾಡಿದ್ದಾರೆ. So yeah, I'm quite excited about it.
Actually ನಾನು ಕಂಡ ಹಾಗೆ ಸನ್ ಆಫ್ ಮುತ್ತಣ್ಣ ಅಂದ ತಕ್ಷಣ ಇವಾಗ ಮ್ಯೂಸಿಕಲಿ ಹಿಟ್ ಆಗೋ ಸಾಧ್ಯತೆನೇ ಜಾಸ್ತಿ ಕಾಣ್ತಿದೆ. ಯಾಕಂದರೆ ಸಂಜಿತ್ ಹೆಗಡೆ ಒಂದು ಕಡೆ, ಈ ಕಡೆ ನಮ್ಮ ಹರಿಕೃಷ್ಣ ಸರು, ಜೊತೆಗೆ ಶರಣ್ ಕೂಡ ಹಾಡಿದ್ದಾರೆ, ಮತ್ತು ಭಟ್ರು ರೈಟಿಂಗ್ ಅಂದ್ರೆ ಒಂದು ಅದ್ಭುತ. ಅಂಥದ್ರಲ್ಲಿ ಒಂದು ಕಡ್ಡಿ ಬಗ್ಗೆ ಒಂದು ಸಾಂಗ್ ನೋಡಿದಾಗ ನಮ್ಮ ಪುನೀತ್ ಅವ್ರನ್ನ ನೆನಪಿಸುವಂತಹ ಒಂದು ಪ್ರಯತ್ನ ಮಾಡಿದ್ದಾರೆ, ತುಂಬ ಅದ್ಭುತವಾಗಿ ಮೂಡ್ ಬಂತದು. ಅದ್ರ ಬಗ್ಗೆ ಏನಾದರೂ ಹೇಳಕ್ಕೆ ಇಷ್ಟಪಡ್ತೀರಾ?
ಒಂದು ಒಳ್ಳೆ ಲಿರಿಕ್ಸು ಕರೆಕ್ಟಾಗಿ ಬರೆದಿದ್ದಾರೆ ಯೋಗರಾಜ್ ಭಟ್ ಸರ್ ಅಂತ ಅನಿಸುತ್ತೆ. ಅವ್ರು ಯಾವಾಗಲೂ ಸಕ್ಕದಾಗಿ ಬರೀತಾರೆ ಹಾಡುಗಳನ್ನ, ಒಳ್ಳೆ ಲಿರಿಸಿಸ್ಟ್ ಅವರು. ಬಟ್ ನಾನು ಅದನ್ನು ನೋಡಿದಾಗ ಸ್ವಲ್ಪ ಎಮೋಷ್ನಲ್ ಆದೆ. ಅಪ್ಪು ಸರ್ದು ಅದೆಲ್ಲ ಮತ್ತು ಲಿರಿಕ್ಸ್ ಅದಕ್ಕೆ ಇದ್ದಿದ್ದು ಎಲ್ಲ ನೋಡಿದಾಗ. ಸೊ ಚೆನ್ನಾಗಿ ಬಂದಿದೆ ಸರ್. ನಾವಂತೂ 12 ಸೆಪ್ಟೆಂಬರ್ 12ನೇ ತಾರೀಕೋಸ್ಕರ ವೇಟ್ ಮಾಡ್ತಾ ಇದ್ದೀವಿ ಜನರಿಗೆ ನಮ್ಮ ಸಿನಿಮಾನ ತೋರ್ಸೋದಕ್ಕೆ.
ಒಳ್ಳೇದಾಗಲಿ ಮೇಡಮ್, ತುಂಬ ಧನ್ಯವಾದಗಳು. ನಿಮ್ಮ ಸಿನಿಮಾ ಯಶಸ್ಸು ಕಾಣಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಸ್, ಮತ್ತೊಮ್ಮೆ ನಮ್ಮ ಜೊತೆ ಪ್ರಣಾಮ್ ದೇವರಾಜ್ ಕೂಡ ಇದ್ದಾರೆ. ಅವ್ರ ಜೊತೆನೂ ಕೂಡ ಒಂದೆರಡು ಮಾತಾಡೋಣ. ಸರ್ ನಮಸ್ತೆ.
ನಮಸ್ತೆ ನಮಸ್ತೆ, ನೀವು ಹೇಗಿದ್ದೀರಾ?
Yes, super sir, super, thank you so much. ಯಾಕಂದರೆ ನಾವು ಫ್ಲವರ್ ಶೋಲಿ ಸುಮಾರು ಒಂದು 2013-14ರಲ್ಲಿ ನಿಮ್ಮ ತಂಡದಿಂದ, ಅಂದರೆ ನೀನಾದಿನ ಚಿತ್ರತಂಡನ ನಾವು ಮೈಸೂರು ಕರ್ಕೊಂಡು ಹೋಗಿದ್ವಿ. ಆವಾಗ ಫ್ಲವರ್ ಶೋಲಿ ಭಾಗಿಯಾಗಿದ್ವಿ ದೇವರಾಜ್ ಸರ್ ಜೊತೆ ಮತ್ತು ಪ್ರಜ್ವಲ್ ಅವ್ರ ಜೊತೆ. ಹಾಗಾಗಿ ಆಮೇಲೆ ಪ್ರಜ್ವಲ್ ಅವ್ರ ಜೊತೆ ಒಂದು ಚಿಕ್ಕ ಸಿನಿಮಾದಲ್ಲಿ ನಾನು ನಟನೆ ಮಾಡಿದ್ದೆ ಕೂಡ ಅವ್ರ ಜೊತೆ. ಅವರು ಲೈಫ್ ಜೊತೆ ಸೆಲ್ಫಿ ಅಂತ ಹೇಳಿ ಒಂದು ಸಿನಿಮಾದಲ್ಲಿ ನಾನು ಒಂದು ಪಾತ್ರ ಮಾಡಿದ್ದೆ ಅಷ್ಟೇ. ಎಸ್ ಸರ್, ಒಂದು ನಿಮ್ಮ ಒಂದು ಸಿನಿಮಾ ಜರ್ನಿ ಈಗ ಮತ್ತೊಮ್ಮೆ ಈ ಒಂದು ಸನ್ ಆಫ್ ಮುತ್ತಣ್ಣ ಚಿತ್ರದಿಂದ ಬರ್ತಾ ಇದ್ದೀರಾ. ಯಾಕಂದರೆ ಸ್ಟೆಪ್ಸ್, ಡ್ಯಾನ್ಸ್ ತುಂಬ ಚೆನ್ನಾಗಿ ಮಾಡಿದ್ದೀರಾ. ಯಾಕಂದರೆ ತುಂಬ ಅದ್ಭುತವಾಗಿದೆ. ಯಾಕಂದರೆ ಕನ್ನಡ ಚಿತ್ರರಂಗಕ್ಕೆ ಒಂದು ಇನ್ನೊಬ್ಬ ಚಾಕ್ಲೇಟ್ ಬಾಯ್ ಬರ್ತಾ ಇದೆ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಸ್, ಇದ್ರ ಬಗ್ಗೆ ನಿಮ್ಮ ಪಾತ್ರ ಪರಿಚಯ.
ನನಗೆ ಈ ಸಿನಿಮಾ ಬಗ್ಗೆ ತುಂಬ ಖುಷಿ ಇದೆ, ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಇದೆ. ನನಗೆ ಮನ್ಸಿಗೆ ತುಂಬ ಹತ್ತಿರವಾದಂಥ ಒಂದು ಪಾತ್ರ ಇದು. ಸೊ ಯಾಕೆಂದರೆ ನಿಜ ಜೀವನದಲ್ಲಿ ನಮ್ಮ ಅಪ್ಪನ ಜೊತೆ ನಾನು ಹೆಂಗಿದ್ದೀನೋ ಸಿನಿಮಾದಲ್ಲೂ ಹಂಗೆ ಇದ್ದೀನಿ. ಸೊ ತುಂಬ ರಿಯಾಲಿಟಿಗೆ ತುಂಬ ಹತ್ತಿರ ಈ ಸಿನಿಮಾ, ಈ ಕತೆ, ಈ ಪಾತ್ರಗಳು ಎಲ್ಲ. ಆ್ಯಂಡ್ ಎಲ್ಲರ ಮನೇಲಿ ನಡೆಯೋವಂಥ ಒಂದು ಕತೆ. ಸೊ ಎಲ್ಲರೂ ಆಗಿರ್ಬೋದು, ಅಪ್ಪ ಆಗಿರ್ಬೋದು, ಅಮ್ಮ ಆಗಿರ್ಬೋದು, ಮಗ ಆಗಿರ್ಬೋದು, ಮಗಳಾಗಿರ್ಬೋದು, ಅಥವಾ ಲವರ್ಸ್ ಆಗಿರ್ಬೋದು, ಎಲ್ಲರೂ ಯಾವುದೋ ಒಂದು ರೀತಿಲಿ ಕನೆಕ್ಟ್ ಆಗ್ತಾರೆ ಸಿನಿಮಾಗೆ. ಸೊ ನಮ್ಮ ಶ್ರೀಕಾಂತ್ ಹುಣಸೂರು ಡೈರೆಕ್ಟರ್ ಬಗ್ಗೆ ಹೇಳಲೇಬೇಕು, because is ತುಂಬ ಚೆನ್ನಾಗಿ ತೆಗ್ದಿದ್ದಾರೆ ಸಿನಿಮಾನ. ಆ್ಯಂಡ್ ಅವರು ತುಂಬ ಕ್ಲಾರಿಟಿ ಇರೋವಂಥ ಮನುಷ್ಯ. ಸೊ ಅವ್ರಿಗೆ ಏನು ಬೇಕು, ಹೆಂಗೆ ಬೇಕು, ಎಷ್ಟು ಬೇಕು ಅಂತ ತುಂಬ ಚೆನ್ನಾಗಿ ಗೊತ್ತಿತ್ತು. ನಾವು ಎಲ್ಲರೂ ನಮ್ಮ ಟೀಮ್ ಎಲ್ಲರೂ ಯಾರೋ ಸ್ವಲ್ಪ ಎಕ್ಸ್ಟ್ರಾ ಕೊಡ್ತೀವಿ ಅಂತ ಹೇಳಿದ್ರೆ, ಸರ್ ಬೇಡ ಸರ್, ಅಲ್ಲ ಬೇಡ ಬಸ್, ಹಂಗೆ ಹಂಗೆ ಸ್ವಲ್ಪ ಅಷ್ಟೇ ಇರಲಿ ಅಷ್ಟೇ ಇರಲಿ ಅಂತಲೇ ಮಾಡ್ಸಿದ್ದಾರೆ. ಸೊ ಸಿನಿಮಾ ಭಾಳ ಚೆನ್ನಾಗಿ ಮೂಡಿ ಬಂದಿದೆ. ನಮ್ಮ ಇಡೀ ತಂಡ, ನಮ್ಮ ಕ್ಯಾಮ್ರಾಮನ್ ಕೃಷ್ಣ ಆಗಿರ್ಬೋದು, ಆ್ಯಂಡ್ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಸಚಿನ್ ಬಸ್ರೂರ್ ಆಗಿರ್ಬೋದು, ನಮ್ಮ ಲಿರಿಸಿಸ್ಟ್ ಯೋಗರಾಜ್ ಭಟ್ ಸರು, ಜಯಂತ್ ಕಾಯ್ಕಿಣಿ ಸರು, ಆಮೇಲೆ ಪ್ರಮೋದ್ ಮರವಂತೆ ಅವರು. ಸೊ ಎಲ್ಲರೂ ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ ಸಿನಿಮಾಗೆ. ಸೊ ಒಂದು ಒಳ್ಳೆ ತಂಡ ಶುರುವಾಗಿದೆ. ಒಂದು ನೆಕ್ಸ್ಟ್ ಸಿನಿಮಾ ಮತ್ತೆ ನಾವು ಇನ್ನೊಂದು ಅನೌನ್ಸ್ ಮಾಡ್ತೀವಿ ಸೇಮ್ ತಂಡ ಜೊತೆ. ಬಟ್ ಸೊ ಈ ಫ್ರೆಂಡ್ಶಿಪ್ಪು, ಈ ಪ್ರೊಫೆಷ್ನಲ್ ಆ್ಯಂಡ್ ಪರ್ಸ್ನಲ್ ಎರಡೂ ಹಿಂಗೆ ಇರಲಿ ಅಂತ ಕೇಳ್ಕೊತೀನಿ ಟೀಮ್ ಜೊತೆ.
ಜೊತೆಗೆ ಸಿನಿಮಾ ಈಗ ಸೆಪ್ಟೆಂಬರ್ 12ಕ್ಕೆ ರಿಲೀಸ್ ಆಗ್ತದೆ ಅಂತ ಕೇಳ್ಪಟ್ವಿ. ಅದಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತಾರೆ? ಯಾಕಂದರೆ ಒಂದು ಡೇಟ್ ಇತ್ತು ಫಸ್ಟು, ಆ ಡೇಟ್ ನಂತರ ಇನ್ನೊಂದು ಡೇಟ್ ಆಗಿದೆ ಅಂತ ಕೇಳ್ಪಟ್ವಿ. ಅದನ್ನು ಆ ಮಾಹಿತಿನ ಕೊಡ್ಬೋದಾ?
ಎಲ್ಲರೂ ಯೂಶ್ವಲ್ ಆಗಿ ಡೇಟ್ ಪುಷ್ ಮಾಡಿದ್ರೆ ಏನೋ ಪ್ರಾಬ್ಲಮ್ ಆಗಿರಬೇಕು ಅಂತ ಅಂತಾರೆ. ಬಟ್ ನಮಗೆ ಪ್ರಾಬ್ಲಮ್ ಅಲ್ಲ, ನಮಗೆ ತುಂಬ ಖುಷಿಯಾಗಿದೆ. ಅದಕ್ಕೆ ನಾವು ಮುಂದಿನ ಡೇಟಿಗೆ ಹೋಗ್ತಾ ಇದೀವಿ. ಅದೇನು ಅಂತ ನೆಕ್ಸ್ಟ್ ಪ್ರೆಸ್ ಮೀಟಲ್ಲಿ ಹೇಳ್ತೀವಿ. ಬಟ್ ತುಂಬ ಖುಷಿ ಇದೆ. ಸೆಪ್ಟೆಂಬರ್ 12 ಅಟ್ಲೀಸ್ಟ್ ನಮಗೆ ಒಂದು ಇವಾಗ ಗೊತ್ತಿರೋಂಗೆ ಯಾವ ಸಿನಿಮಾನೂ ಇಲ್ಲ. ಸೊ ನಮ್ದೊಂದು ಸಿನಿಮಾ ಸಿಗುತ್ತೆ. 3 ವಾರ ನಮಗೆ ಕಾಂತಾರಕ್ಕಿಂತ ಮುಂಚೆ 3 ವಾರ ನಮಗೆ ಸಿಗುತ್ತೆ, ಯಾವುದು ಕಾಂಪಿಟೇಷನ್ ಇರಲ್ಲ. ಸೊ ಭಾಳ ಅದು ಮತ್ತೆ ಖುಷಿ ವಿಚಾರನೇ, ಮತ್ತೆ ಇನ್ನೊಂದು ಖುಷಿ ವಿಚಾರ. ಸೊ ಸೆಪ್ಟೆಂಬರ್ 12ಕ್ಕೆ ಸಿನಿಮಾ ರಿಲೀಸ್ ಆಗ್ತದೆ. ಆಮೇಲೆ ಇಷ್ಟರಲ್ಲೇ 22nd ಅಂತ ನಾವು ಟ್ರೈಲರ್ ಅನ್ಕೋತಾ ಇದೀವಿ. ಮೋಸ್ಟ್ಲಿ 22nd trailer ಕೂಡ ಲಾಂಚ್ ಆಗುತ್ತೆ.
ಎಸ್, ಕೊನೆಯದಾಗಿ ಆ್ಯಕ್ಚುಲಿ ನಿಮ್ಮ ಒಂದು ಕುಟುಂಬ ಕನ್ನಡ ಚಿತ್ರರಂಗಕ್ಕೆ ಅಪಾರವಾದ ಸೇವೆ ಸಲ್ಲಿಸಿರುವಂಥ ಕುಟುಂಬ. ಅದರಲ್ಲಿ ನಾವು ದೇವರಾಜ್ ಸರ್ ಅಂತ ತಕ್ಷಣನೇ ಫಸ್ಟು ಬರೋದೇ ಮಾಸ್. ಅವ್ರನ್ನ ನಾವು ನೋಡಿರೋದೇ ಒಂದು ಅದ್ಭುತ ಒಂದು ಫೈಟಿಂಗ್ಸಲ್ಲಿ, ಪೊಲೀಸ್ ಪಾತ್ರಗಳಲ್ಲಿ ಮತ್ತು ಅದ್ಭುತ ನಟನೆಗಳಲ್ಲಿ ಮುಖಾಂತರನೇ ಅವ್ರು ನೋಡಿದ್ವಿ. ಜೊತೆಗೆ ಪ್ರಜ್ವಲ್ ಅವ್ರನ್ನೂ ಕೂಡ ಇವಾಗ ನಾವು ಮಾಸ್ ಆಗಿ ನೋಡ್ತಾ ಇದ್ವಿ. ಸೊ ಎಲ್ಲ ಫ್ಯಾಮಿಲಿ ಎಲ್ಲ ಡೈನಮಿಕ್ ಆಗಿ ಬಂದಿರುವಂಥದ್ದು ಫ್ಯಾಮಿಲಿ. ಸೊ ನೀವು ಕೂಡ ಯಂಗ್ ಡೈನಮಿಕ್ ಆಗಿ ಬರ್ತಾ ಇದ್ದೀರಾ. ಈ ಸಿನಿಮಾದಲ್ಲಿ ನಿಮ್ದೇನಾದರೂ ಡೈನಮಿಕ್ ಸ್ಟ್ಯಾಂಡ್ ಫೈಟ್ ಏನಾದರೂ ಮಾಡ್ತಾ ಇದ್ದೀರಾ ಏನಾದರೂ?
ಸರ್, ಈ ಸಿನಿಮಾಲಿ ನಾನು ಆವಾಗಲೇ ಹೇಳಿದ್ನಲ್ಲ, ತುಂಬ ರಿಯಲಿಸ್ಟಿಕ್ ಸಿನಿಮಾ. ಸೊ ಒಂದು ಇದರಲ್ಲಿ ಹೀರೋಯಿಸಮ್ ಹೆಂಗಿರುತ್ತಂದರೆ, ಬೇರೆಯವ್ರನ್ನ ಹೆಂಗೆ ಗೆಲ್ತಾನ ಅವನು ಇಮೋಷ್ನಲಿ, ಪಾತ್ರದಲ್ಲಿ ಹೆಂಗೆ ಗೆಲ್ತಾನೆ ಇಮೋಷ್ನಲಿ ಅಂತ ಆ ಥರ ಹೀರೋಯಿಸಮ್ ಇರುತ್ತೆ. ಯಾಕಂದರೆ ರಂಗಾಯಣ ರಘು ಸರ್ ಒಂದ್ಸತಿ ಒಂದು ಸೀನಲ್ಲಿ ಹೇಳ್ತಾರೆ, ಅಂತ ಮಗ ಇವನು ಅಷ್ಟು ಚೆನ್ನಾಗಿ ನೋಡ್ಕೋತಾನೆ ಅಂತ. ತುಂಬ ಚೆನ್ನಾಗಿ ಬರ್ದಿದ್ದಾರೆ ಡೈಲಾಗ್ಸು.
Okay
so ಆ ಥರ ಒಂದು ಪಾತ್ರಕ್ಕೆ ಎಲಿವೇಶನ್ ಸಿಗುವಂಥ ಒಂದು ಪಾತ್ರ.
okay okay
ಒಂದು ಚಿಕ್ಕ ಚೇಸ್ ಇದೆ, ನಮ್ಮ villain ಇಲ್ಲೇ ಇದ್ದಾರೆ ಅರುಣ್ ಅವರು ಅಂತ.
okay yes okay
chase ಇದೆ ಒಂದು second ಹಾಫಲ್ಲಿ, but otherwise fights ಇರಲ್ಲ.
okay
but yeah, ಬರೀ emotional.
it's a complete family entertainment.
ಹೌದೌದು, ಕಂಪ್ಲೀಟ್ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್. ಆ್ಯಂಡ್ ಎಲ್ಲರೂ ಚಿಕ್ಕ ಮಗುವಿಂದ ತಾತ ಅಜ್ಜಿವರೆಗೂ ಎಲ್ಲರೂ ಜೊತೆ ಕೂತ್ಕೊಂಡು ನೋಡುವಂಥ cinema.
Yes, thank you so much sir. ಇವತ್ತು ತುಂಬ ಖುಷಿ ಆಯಿತು, ಯಾಕಂದರೆ ನಮ್ಮ ಒಂದು ಫ್ಲವರ್ ಶೋಲ್ ಭಾಗಿಯಾಗಿದ್ರಿ ನಿಮ್ಮ ಚಿತ್ರತಂಡದ ಜೊತೆಗೆ. ನಿಮ್ಮ ಚಿತ್ರ ಯಶಸ್ಸು ಕಾಣಲಿ, ಅದ್ಭುತ ಯಶಸ್ಸು ಕಾಣಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು. Thank you so much.
Thank you, thank you.
Thank you.